ಎಲ್ಲ ಪತ್ರಕರ್ತರುಗಳಿಗೆ ನಮಸ್ಕಾರಗಳು. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಲು ಆಗಮಿಸಿರುವಂಥ ಮೈಸೂರಿನ ಮಾಜಿ ಸಂಸದರು, ನಮ್ಮೆಲ್ಲರ ನಾಯಕರಾದಂಥ ಪ್ರತಾಪ್ ಸಿಂಹ ಅವ್ರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತೇನೆ. ಮತ್ತು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯ ಮುಖಂಡರಾದಂಥ ಸಿದ್ದರಾಮಯ್ಯನವರು, ಮಂಡ್ಯದ ಬಿಜೆಪಿ ಮುಖಂಡರಾದಂಥ ಅಶೋಕ್ ಜಯರಾಮ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ವಿವೇಕ್ ಅವರು, ನಾಗಾನಂದ್ ಅವರು ಉಪಸ್ಥಿತರಿದ್ದಾರೆ. ಪ್ರದೀಪ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ಕೊಡ್ಬೇಕು ಅಂತೇಳಿ ನಾನು ಪ್ರತಾಪ್ ಸಿಂಹ ಅವ್ರನ್ನ ಕೇಳ್ತೇನೆ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷನೂ ಕೂಡ ಕಳೆದು ಸುಮಾರು 1000 ದಿನಗಳ ಕಾಲ ಅವರು ಆಡಳಿತವನ್ನು ನಡೆಸಿದ್ದಾರೆ. ಈ 1000 ದಿನಗಳಲ್ಲಿ ಅವರು ಮಾಡಿರುವ ಸಾಧನೆ ಏನು ಅನ್ನೋದನ್ನ ಇಡೀ ರಾಜ್ಯಕ್ಕೆ ನಾವು ಮನವರಿಕೆಯನ್ನು ಮಾಡಿಕೊಡ್ಬೇಕು ಮತ್ತು ಅವರ ಅನುಭವಕ್ಕೂ ಬಂದಿದೆ. ಈ ನೆಲೆಯಲ್ಲಿ ನಮ್ಮ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಹಾಗೂ ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕಣ್ಣ ಅವರು ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಸೇರಿ ಒಂದು ಇಡೀ ರಾಜ್ಯಾದ್ಯಂತ ಒಂದು ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಬೇಕು ಅಂತೇಳಿ ತೀರ್ಮಾನ ಕೈಗೊಂಡಿದ್ರು. ನಾನು ಮೊನ್ನೆನೇ ಮಂಡ್ಯಕ್ಕೆ ಬರಬೇಕಿತ್ತು, ಔಟ್ ಆಫ್ ಸ್ಟೇಷನಲ್ಲಿ ಇದ್ದಿದ್ದರಿಂದ ಬರಲಿಕ್ಕಾಗಿರಲಿಲ್ಲ. ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸನ್ಮಾನ್ಯ ಜಿಲ್ಲಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಇಂದ್ರೇಶ್ ಅವರು, ನಮ್ಮ ಪಕ್ಷದ ಯುವ ಮುಖಂಡರಾಗಿರುವಂಥ ಅಶೋಕ್ ಜಯರಾಮ್ ಅವರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರುವಂಥ ಡಾಕ್ಟರ್ ಸಿದ್ದರಾಮಯ್ಯನವರು, ನಾಗಾನಂದ್ ಅವರು, ವಿವೇಕ್ ಅವರು, ಪ್ರದೀಪ್ ಅವರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ನಾನು ಪ್ರೆಸ್ ನೋಟನ್ನು ನಿಮಗೆ ಕೊಟ್ಟಿರೋದ್ರಿಂದ ಬಹಳ ದೀರ್ಘವಾಗಿ ನಾನು ಮಾತಾಡೋಕೆ ಹೋಗಲ್ಲ. ಒಂದು ನೀವು ಬೆಳಗ್ಗೆಯಿಂದ ಪ್ರೆಸ್ ಮೀಟ್ಗಳನ್ನ ಮಾಡಿರ್ತೀರಿ, ನಾನು ಅದೇ ಒಂದು ವೃತ್ತಿಯಿಂದ ಬಂದಿರೋನಾಗಿರೋದ್ರಿಂದ ಅರ್ಧ ಗಂಟೆ ಮಾತಾಡಲಿ, ಒಂದು ಗಂಟೆ ಮಾತಾಡಲಿ, ನೀವು ಎಷ್ಟು ಪ್ರಕಟ ಮಾಡ್ಬೇಕು ಅಷ್ಟೇ ಪ್ರಕಟ ಮಾಡ್ತೀರಿ. ಹಾಗಾಗಿ ಒಂದು 5 ನಿಮಿಷದಲ್ಲಿ ನನ್ನ ಮಾತನ್ನು ನಾನು ಮುಕ್ತಾಯ ಮಾಡ್ತೀನಿ.
ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ 2023ರಲ್ಲಿ 23 ಮೇನಲ್ಲಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಯಾವ ರೀತಿ ವಾತಾವರಣ ಸೃಷ್ಟಿಯಾಗಿತ್ತು ಅಂತ ಹೇಳಿದ್ರೆ, ಇವರ ಪಂಚ ಗ್ಯಾರಂಟಿಗಳಿಗೆ ಕರ್ನಾಟಕನೇ ಒಂದು ರೀತಿಯಲ್ಲಿ ತಲೆದೂಗ್ಬಿಟ್ಟಿತ್ತು. ಏನ್ ಸಿದ್ದರಾಮಯ್ಯನವರು ಸಭೆ ಸಮಾರಂಭದಲ್ಲಿ ಹೋಗ್ಬಿಟ್ಟು ಪಂಚ ಗ್ಯಾರಂಟಿ 5 ಸರಿ ಬೆರಳು ತೋರಿಸ್ಕೊಂಡು ಎರಡೆರಡು ಕೈ ಎತ್ಬಿಟ್ಟು ಒಂದು ಕೈ ಎತ್ತಿ 5 ಬೆರಳನ್ನು ತೋರಿಸ್ಬಿಟ್ಟು ಪಂಚ ಗ್ಯಾರಂಟಿ ಅನ್ನೋರು, ಎರಡೂ ಕೈ ಎತ್ತಿ 10 ಬೆರಳು 10 ಕೆಜಿ ಅಕ್ಕಿ ಅನ್ನೋರು. ಜನ ಏನಪ್ಪ ಇವ್ರು ಹೇಳ್ದಂಗೆ ನಡ್ಕೊಳ್ತಾರೆ ಅಂತ ಜನಕ್ಕೂ ಹಂಗನ್ಸ್ಬಿಡ್ತು. ಆಮೇಲೆ ಸಭೆ ಸಮಾರಂಭದಲ್ಲಿ ಹೋದಾಗ್ಲೂ ಕೂಡ, ಏ ಕಾಕಾ ಪಾಟೀಲ, ನಿನ್ನ ಹೆಂಡ್ರಿಗೂ 2000 ರೂಪಾಯಿ ಕೊಡ್ತೀನಿ ಕಣಯ್ಯ ಅಂದ್ರು. ಆಯ್ತಾ, ನನ್ನ ಹೆಂಡ್ರಿಗೂ 2000 ರೂಪಾಯಿ ಬರುತ್ತೆ ಅಂತಂದ್ರು. ಆಮೇಲೆ ಎಲ್ಲರಿಗೂ 200 ಯೂನಿಟ್, ಏ ಮಾದಪ್ಪ ನಿನ್ನ ಮನೆಗೂ 200 ಯೂನಿಟ್ ಫ್ರೀ ಕಣಯ್ಯ ಅಂತಂದ್ರು. ಇದನ್ನೆಲ್ಲ ಕೇಳಿ ಸಿದ್ದರಾಮಯ್ಯನವರು, DK ಅವರು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಏನು ಅವ್ರ ಕಾರ್ಡು ಮಾಡಿಬಿಟ್ಟು ಹಳ್ಳಿನಲ್ಲಿ ಹೇಗಾಗೋಯ್ತು ವಾತಾವರಣ ಸೃಷ್ಟಿಯಾಯಿತು ಅಂತ ಹೇಳಿದ್ರೆ, ಈ ಗ್ಯಾರಂಟಿ ಕಾರ್ಡನ್ನು ಕರ್ನಾಟಕ ಸರ್ಕಾರನೇ ಕೊಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದವರು ಪ್ರಿಂಟ್ ಹಾಕಿ ಕೊಟ್ಟಿದ್ದ ಗ್ಯಾರಂಟಿ ಕಾರ್ಡನ್ನ ಇಟ್ಕೊಂಡ್ಬಿಟ್ಟು ಏನು ಇದು ಕರ್ನಾಟಕ ಸರ್ಕಾರ ಆಲ್ರೆಡಿ ಬಂದಾಗಿದೆ ಕೊಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆ ಕಾರ್ಡಿಗೆ ಮುಗಿ ಬಿದ್ದುಬಿಟ್ರು. ಹೀಗೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಅವರು ಅಧಿಕಾರಕ್ಕೆ ಬಂದರು. ಆ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ಯಾವ ರೀತಿ ಆಯಿತು ಅಂತ ಹೇಳಿದರೆ, 135 + 1 136 ಸೀಟನ್ನು ಗೆದ್ಕೊಂಬಂದರು. ಗೆದ್ಕೊಂಬಂದಾದ ಕೂಡಲೇ ನಾನು ಕೇಂದ್ರದಲ್ಲಿ ನಾನು ಲೋಕಸಭಾ ಸದಸ್ಯನಾಗಿದ್ದೆ. ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲಲ್ಲೂ ಕೂಡ ನಮಗೇನು ಅನಿಸ್ತಿತ್ತು ಅಂತಂದರೆ, ನೆಕ್ಸ್ಟು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಗ್ಯಾರಂಟಿ ಸ್ಕೀಮ್ಗಳ ಹೊಡೆತದಲ್ಲಿ ನಾವೆಲ್ಲ ಕೊಚ್ಚೋಗ್ತೀವ ಅನ್ನೋ ರೀತಿಯಲ್ಲಿ ಭಾಳ ಜನ ಸಂಸದರು ಮಾತಾಡೋದನ್ನು ನೋಡಿದೆ. ಒಂಥರ ಭಯದ ವಾತಾವರಣ ಸೃಷ್ಟಿಯಾಗ್ಬಿಡ್ತು. ಯಾಕಂದ್ರೆ ಗ್ಯಾರಂಟಿ ಸ್ಕೀಮನ್ನ ಆರ್ಭಟ ಹೇಗಿತ್ತು ಅಂತ ಹೇಳಿದ್ರೆ ಜನ ಮುಗಿಸೇ ಬಿಡ್ತಾರೆ, ತೀರ್ಸೇ ಬಿಡ್ತಾರೆ ಅಂತ. ಆದರೆ ಗ್ಯಾರಂಟಿ ಸ್ಕೀಮುಗಳ ಒಂದು ಸುಳ್ಳು ಭರವಸೆ ಮೇಲೆ ಅಧಿಕಾರಕ್ಕೆ ಬಂದು ಕೇವಲ 11 ತಿಂಗಳಲ್ಲಿ 28ರಲ್ಲಿ BJP ಮತ್ತು JDS ಮೈತ್ರಿಕೂಟಕ್ಕೆ ಕರ್ನಾಟಕದಲ್ಲಿ 19 ಸೀಟನ್ನು ಕೊಟ್ಟರು, BJPಗೆ 17 ಸೀಟನ್ನು ಕೊಟ್ಟರು. ಇನ್ನೊಂದು 3-4 ಸೀಟ್ಗಳಲ್ಲಿ ನಾವು ಬಹಳ ಸಣ್ಣ ಅಂತರದಲ್ಲಿ ನಾವು ಸೋಲ್ತು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಹೆಚ್ಚು ಕಡಿಮೆ 25 ಸೀಟನ್ನು ನಾವು ಗೆದ್ಕೊಳ್ಳುವಂಥ ಒಂದು ವಾತಾವರಣನೂ ಕೂಡ ಬಂದ್ಬಿಡ್ತು. ಯಾಕಾಗಿ ಬಂತು? ಸಿದ್ದರಾಮಯ್ಯನವ್ರು ಹೇಳಿದ್ದೆಲ್ಲ ಹಸಿ ಸುಳ್ಳು ಅಂತ ಹೇಳ್ಬಿಟ್ಟು ಜನಕ್ಕೆ ಮನವರಿಕೆ ಆಯಿತು. ಈ ಒಂದು 1000 ದಿನಗಳು ತುಂಬಿರುವಂಥ ಈ ಸಂದರ್ಭದಲ್ಲಿ ನಾನು ಕೆಲವೇ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳಿದ್ರಲ್ಲ, 5 ಗ್ಯಾರಂಟಿನ ಕೊಟ್ರ. ಗೃಹಲಕ್ಷ್ಮಿ ಅಂತ ಹೇಳ್ಬಿಟ್ಟು 2000 ರೂಪಾಯಿ ಅಂತ ಹೇಳಿದ್ರು. ಫೆಬ್ರವರಿಯಿಂದ ಏಪ್ರಿಲ್ವರೆಗೂ ಕೂಡ ಮಧ್ಯದಲ್ಲಿ ಗುಳುಮ್ನೆ ಮಾಡಾಕ್ಬಿಟ್ಟಿದ್ದಾರೆ. ಅದಾದ ನಂತರ ಲೋಕಸಭಾ ಚುನಾವಣೆವರೆಗೂ ಗೃಹಲಕ್ಷ್ಮಿ ಘೋಷಣೆ ಮಾಡಿ ಸಾಂಕೇತಿಕವಾಗಿ ಪ್ರಾರಂಭದಲ್ಲಿ ಕೊಟ್ಟರು ಕೂಡ ಲೋಕಸಭಾ ಚುನಾವಣೆವರೆಗೂ ಕೊಡಲೇ ಇಲ್ಲ. ಲೋಕಸಭಾ ಚುನಾವಣೆ ವೋಟಿಂಗ್ಗಿಂತ ಮೊದಲು ಎಲ್ಲರ ಅಕೌಂಟಿಗೂ 4 ತಿಂಗಳದು 5 ತಿಂಗಳದು ಕ್ರೆಡಿಟ್ ಹಾಕಿದ್ರು, ಅಕೌಂಟಿಗೆ ಹಾಕಿದ್ರು.
ಅದಾದ ನಂತರ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರ್ದು ಬೈ ಎಲೆಕ್ಷನ್ವರೆಗೂ ಹಾಕಲೇ ಇಲ್ಲ. ಚುನಾವಣೆ ಬಂತು, ಆ ಟೈಮಲ್ಲಿ ಮತ್ತೆ ಆ ಸಂದರ್ಭದಲ್ಲಿ ಹಾಕಿದ್ರು. ಅದಾದ ನಂತರ 3-3 ತಿಂಗಳು ಒಳಗಡೆ ಟೋಪಿ ಹಾಕ್ತಿದ್ದಾರೆ ಹೊರತು ಯಾರಿಗೂ ಬರ್ತಿಲ್ಲ. ನನ್ನ ಹೆಂಡ್ರಿಗೆ ಬರುತ್ತೆ, ಇನ್ನೊಬ್ಬರ ಹೆಂಡ್ರಿಗೆ ಬರುತ್ತೆ ಅಂತ ಅಂದಮೇಲೆ ಮನೆಯಲ್ಲಿ ಅದು ಇದು ಇದ್ದವ್ರಿಗಿಲ್ಲ ಅಂತೇಳಿ ಕಂಡೀಷನ್ಗಳನ್ನ ಹಾಕಕ್ಕೆ ಶುರು ಮಾಡಿದ್ರು. ಒಂದು ಗೃಹಲಕ್ಷ್ಮಿ ಈ ಥರ ಆಯಿತು. 200 ಯೂನಿಟ್ ಕರೆಂಟು ಅಂತ ಹೇಳಿದ್ರೆ 200 ಯೂನಿಟ್ ಕರೆಂಟು ನೀವು ಇದುವರೆಗೂ ನಿಮ್ದು ಅವರೇಜ್ ತೆಗಿತೀವಿ ಲಾಸ್ಟ್ ಒಂದು ವರ್ಷದಿಂದ, ಅದಕ್ಕೆ ನಾವು 10% ಇನ್ಕ್ರೀಸ್ ಮಾಡಿಕೊಡ್ತೀವಿ ಹೊರತು ನೀವು 200 ಯೂನಿಟ್ನ ನೀವು ಬಳಸಕ್ಕೆ ನಾವು ಅವಕಾಶ ಕೊಡಲ್ಲ. ನಿಮ್ಮ ಸರಾಸರಿ ಒಂದು ವರ್ಷದ ಸರಾಸರಿ ಮೇಲೆ 10% ಅಷ್ಟೇ ನೀವು ಹೆಚ್ಚು ಬಳಕೆಯನ್ನು ಮಾಡ್ಬೋದು ಅಂತ. ಏನೋ ಒಂದು ಮನೆಯಲ್ಲಿ ಮಿಕ್ಸಿ ತಗೊಂಡ್ರು ಕರೆಂಟ್ ಖರ್ಚಾಗುತ್ತೆ, ಗ್ರೈಂಡರ್ ತಗೊಂಡ್ರು ಕರೆಂಟ್ ಖರ್ಚಾಗುತ್ತೆ, ಅಥವಾ ಮನೆಯಲ್ಲಿ TV ಇದ್ರೆ ಇನ್ನೇನು ಫ್ರಿಡ್ಜ್ ಇದ್ರೆ ಕರೆಂಟನ್ನ ಕನ್ಸಂಪ್ಷನ್ ಜಾಸ್ತಿ ಇದೆ. ಏನು ಸಿದ್ದರಾಮಯ್ಯನವ್ರು ಬರ್ತಾರೆ 200 ಯೂನಿಟ್ ಕೊಡ್ತಾರಲ್ಲ, ನಾವು ಫ್ರಿಜ್ನು ತಗೋಬೋದು, ಟಿವಿನೂ ತಗೋಬೋದು, ಗ್ರೈಂಡರು ತಗೋಬೋದು, ಮಿಕ್ಸಿನೂ ತಗೋಬೋದು ಅಂತ ಅನ್ಕೊಳ್ತಾ ಇರೋರಿಗೆ ಇದು ಸುಳ್ಳು ಅಂತ ಅವರಿಗೂ ಕೂಡ ಗೊತ್ತಾಯ್ತು. ಅದಾದ ನಂತರ ಇನ್ನೊಂದು ಗ್ಯಾರಂಟಿ ಹೇಳಿದ್ರು ನಿಮಗೆ ಎಲ್ಲ ಶಕ್ತಿ ಯೋಜನೆ ಅಂತ. ಶಕ್ತಿ ಯೋಜನೆನ ಜಾರಿಗೆ ತಂದ್ರು ನಿಜ, ಆದರೆ ಇವತ್ತು KSRTC ಏನಿತ್ತು ಅದರದ್ದು ಬೇರೆ ಬೇರೆ ವಿಂಗ್ಗಳಾಗ್ಬಿಟ್ಟಿದೆ, ಇವತ್ತು ಬೇರೆ ಬೇರೆ ವಲಯಗಳಾಗಿದ್ದಾವೆ. ಇವತ್ತು ಹೊಸ ಬಸ್ಗಳು ಬರ್ತಾ ಇಲ್ಲ. ಇವತ್ತು ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಎಲೆಕ್ಟ್ರಿಕ್ ಬಸ್ಗಳನ್ನು ಇವತ್ತು ಕುಮಾರಣ್ಣ ಅದರ ಮಂತ್ರಿ ಆಗಿದ್ದಾರೆ. ಅವರು ಮಂತ್ರಿ ಆಗಿರುವ ಕಾರಣಕ್ಕೋಸ್ಕರವಾಗಿ 4000 ಬಸ್ಸನ್ನು ನಮಗೆ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು. ಕುಮಾರಣ್ಣ ಇವರ ಪ್ರಯತ್ನದಿಂದಾಗಿ ಇವತ್ತು ಹೊಸ ಬಸ್ಗಳು ನೋಡ್ತಾ ಇದೀವಿ ಹೊರತು ಇನ್ನು ಹೊಸ ಬಸ್ಗಳನ್ನು ಖರೀದಿ ಮಾಡಲಿಕ್ಕೆ ಸರ್ಕಾರ ಕೈಲಿ ಸಾಧ್ಯನೇ ಇಲ್ಲ. ಹೊಸ ಬಸ್ಸನ್ನು ಖರೀದಿ ಮಾಡೋದ್ರಲ್ಲಿ ಹಳೆ ಬಸ್ಗಳು ರಿಪೇರಿಗೂ ಕೂಡ ದುಡ್ಡಿಲ್ಲ. ಇವತ್ತು ಇಡೀ ರಾಜ್ಯಾದ್ಯಂತ ಬಸ್ಗಳದ್ದು ಬ್ರೇಕ್ ಡೌನ್ ಆಗುವಂಥದ್ದನ್ನೇ ನಾವು ಹೆಚ್ಚು ನೋಡ್ತಾ ಇದ್ದೀವಿ. KSRTC ಇವತ್ತು ಮುಳುಗುವಂಥ ಸ್ಥಿತಿಗೆ ಬಂದೋಗ್ಬಿಟ್ಟಿದೆ ಇವತ್ತು. ಇನ್ನು ಯುವ ನಿಧಿ ಕೊಡ್ತೀವಿ, ಯುವ ನಿಧಿ ಕೊಡ್ತೀವಿ ಅಂತಂದ್ರು. 1000 ದಿನಗಳಾಯ್ತು. ಇನ್ನು 2026 ಫೆಬ್ರವರಿನೂ ಮುಗಿಯಕ್ಕೆ ಬಂತೀನಿ ನಾನು. ಫೆಬ್ರವರಿ ಆದ್ಮೇಲೆ ನೆಕ್ಸ್ಟ್ 2027 27 ಮುಗಿಲಿ ನೋಡಿ, 27 ಜೂನ್ ಬಂತು ಅಂತ ಹೇಳಿದ್ರೆ ನೆಕ್ಸ್ಟ್ ಚುನಾವಣೆ ಬಗ್ಗೆ ಬಿಸಿ ಶುರುವಾಗ್ಬಿಡುತ್ತೆ. ಇಷ್ಟು 10,000 ದಿನಗಳಾದ್ರೂ ಕೂಡ ಯುವ ನಿಧಿನ ಇವತ್ತವರೆಗೂ ಕೂಡ ಫಲಾನುಭವಿಗಳು ಯಾರು ಅಂತ ಹೇಳ್ಬಿಟ್ಟು ಗುರುತೂ ಮಾಡಲಿಲ್ಲ, ಯುವ ನಿಧಿ ಪ್ರಾರಂಭವೂ ಆಗಲಿಲ್ಲ. ಯಾವುದೇ KSRTC bus ಮೇಲೆ ನೋಡಿದ್ರು ಕೂಡ ನುಡಿದಂತೆ ನಡೆದವರು ಅಂತ ಹೇಳಿ ಪಂಚ ಗ್ಯಾರಂಟಿದು ಎಲ್ಲ ಫೋಟೋ, ಸಿದ್ದರಾಮಣ್ಣಂದು DK Shivakumar ಅಣ್ಣಂದು ಫೋಟೋ ಹಾಕೊಂಡು ಪಂಚ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಇವರು ತಮಟೆ ಹೊಡ್ಕೊಂಡು ಓಡಾಡ್ತಿದ್ದಾರೆ ಹೊರತು ಇವತ್ತವರೆಗೂ ಕೂಡ ಅದು ಪ್ರಾರಂಭನೇ ಆಗಲಿಲ್ಲ. ಆಯ್ತು, ಯುವಕರಿಗೆ ಭತ್ಯೆ ಕೊಡೋದು ಬಿಡಿ, 3,000 ಯುವ ನಿಧಿ ಕೊಡೋದು ಬಿಡಿ, ಕೆಲಸ ಆದ್ರೂ ಸೃಷ್ಟಿ ಆಗ್ತಿದೆ ಅಂತಂದ್ರೆ ಕಂಪನಿಗಳು ಕರ್ನಾಟಕದಿಂದ ಪರಾರಿ ಆಗ್ತಿದಾವೆ, ಇರೋ ಕೆಲಸನೂ ಹೋಗ್ತಾ ಇದಾವೆ ನಮಗೆ. ಈ ಕಡೆ ಉದ್ಯೋಗ ಸೃಷ್ಟಿನೂ ಇಲ್ಲ. ನೀವು ಉದ್ಯೋಗ ಪಡ್ಕೊಳ್ಳೋವರೆಗೂ ಯುವ ನಿಧಿ ಕೊಡ್ತೀವಿ ಅಂತ ಹೇಳಿದ್ರೆ ಆ ಯೋಜನೆ ಕೂಡ ಪ್ರಾರಂಭ ಆಗ್ಲಿಲ್ಲ. ಇನ್ನು 10 ಕೆಜಿ ಅಕ್ಕಿ ಅಂತ ಹೇಳಿದ್ರು. 10 ಕೆಜಿನ ನಮ್ಮ ನರೇಂದ್ರ ಮೋದಿ ಅವರು ಆಲ್ರೆಡಿ 5 ಕೊಡ್ತಾ ಇದ್ರು. 5 ಕೈ ಸೇರಿಸ್ಕೊಡ್ತಾ ಇರೋದನ್ನ 10 ಕೊಡ್ತೀನಿ 10 ಕೊಡ್ತೀನಿ ಅಂತ ಇವರೇ 10 ಸಪ್ರೇಟ್ ಕೊಡ್ತಾರೆ ಅಂತ ಜನ ತಿನ್ಕೊಂಡ್ರು. ಆದ್ರೆ ನಾವು ಕೊಡ್ತಾ ಇರುವಂತ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಅನ್ನ ಕಲ್ಯಾಣ ಯೋಜನೆ ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಅಂತ್ಯೋದಯ ಅನ್ನ ಕಲ್ಯಾಣ ಯೋಜನೆ ಅಂತ ಪ್ರಾರಂಭ ಮಾಡಿದ್ದು, 2000ನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ದು. ಅದು ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತೇಳಿ 2011-12ರಲ್ಲಿ ಬಿಲ್ ರೂಪವನ್ನು ತಂದ್ರೆ ಹೊರತು ಅದನ್ನು ಪ್ರಾರಂಭ ಮಾಡಿದ ಅಟಲ್ ಬಿಹಾರಿ ವಾಜಪೇಯಿ ಅವರು. ಆ ಒಂದು ಯೋಜನೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಬಂದಾಗ 5 ಕೆಜಿನ ನಾವು ಏನ್ ಕೊಡ್ತಾ ಇದೀವಿ, ಅದಕ್ಕೆ 5 ಕೆಜಿ ಸೇರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆ ಅಕ್ಕಿನೂ ಕೂಡ ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಕೊಡ್ತಾ ಇಲ್ಲ. ಇವತ್ತು ಅಕ್ಕಿ ಬರಪ್ಪ ತಗೊಂಡೋಗಿ ಅಂತಂದ್ರು ಕೂಡ ಅಕ್ಕಿನ ಇವ್ರು ಖರೀದಿ ಮಾಡ್ತಾ ಇಲ್ಲ. ಯಾಕೆ ಹೇಳಿ? ಅಲ್ಲಿ ಹೋಗಿ 32 ರೂಪಾಯಿ ಕೊಟ್ಟು ಅಕ್ಕಿ ಖರೀದಿ ಮಾಡ್ಬೇಕಲ್ಲ. ಇವ್ರೇನ್ ಮಾಡ್ತಿದ್ರೆ, ಆ ಅಕ್ಕಿ ಬದಲಾಗಿ ನಾವು 170 ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀವಿ, ಮನ್ಸಿಗೆ ಬಂದಾಗ ಹಾಕ್ಬೋದು. ಆದ್ರೂ ಇವತ್ತವರೆಗೂ ಜನ ಕೇಳದೆ ಬಿಟ್ಬಿಟ್ರು. ಇದು ಇವ್ರೇನು ಕೊಡಲ್ಲ ಬಿಡಿ, ಇವ್ರನ್ನ ಎಲ್ಲದನ್ನು ಬರೀ ಹಿಂಗೆ ಸುಳ್ಳು ಹೇಳಿದ್ದಾರೆ ಅಂತ ಈ ತರ ಸ್ಥಿತಿ ಬಂದಿದೆ. ಇನ್ನು ನೇರವಾಗಿ ಒಂದೆರಡು ವಿಚಾರಗಳಿಗೆ ಬರೋದಾದ್ರೆ, ಇವರು 1000 ದಿನಗಳಲ್ಲಿ ಸುಳ್ಳು ಹೇಳ್ಕೊಂಡೇ ನಡ್ಕೊಂಡು ಸುಳ್ಳನ್ನ ಇವರು ಒಂದು ಸಿದ್ದರಾಮಯ್ಯನವ್ರು ಹೇಗೆ ಅಂತ ಹೇಳಿದ್ರೆ, ಡೇ 1 ಅಧಿಕಾರಕ್ಕೆ ಬರೋದಕ್ಕೆ ಪಂಚ ಗ್ಯಾರಂಟಿ ಅಂತ ಸುಳ್ಳಿಂದ ಪ್ರಾರಂಭವನ್ನು ಮಾಡಿ ಅವ್ರ ಸರ್ಕಾರ ಬಂದಾದ ನಂತರ ನೋಡಿ, ಮೊದಲನೇದಾಗಿ ಮೂಡ ವಿಚಾರಕ್ಕೆ ಬರೋಣ. 2020ರ ಸಂದರ್ಭದಲ್ಲಿ ಕೋವಿಡ್ ಬಂತು. ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ವಿ ಸೋಮಣ್ಣ ಅವರು ಮೈಸೂರಿನ ಉಸ್ತುವಾರಿ ಸಚಿವರಾಗಿದ್ದರು. ಈ ಕೋವಿಡ್ನಲ್ಲಿ ಎಲ್ಲ ಅದಕ್ಕಿಂತ ಮೊದಲು ಯಡಿಯೂರಪ್ಪ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಆದ ಕೂಡಲೇ ಅಲ್ಲಿ ಇಡೀ ರಾಜ್ಯಾದ್ಯಂತ 22 ಜಿಲ್ಲೆಗಳು ಪ್ರವಾಹ ಪೀಡಿತವಾದವು. ಅವ್ರು ಕಾಲಿಟ್ಟಿದೆ ಕಾಲಿಟ್ಟು ಕರ್ನಾಟಕದಲ್ಲಿ ನೀರು ಮಳೆ ಸುರಿಯಕ್ಕೆ ಶುರುವಾಯಿತು, ರೈತನ ಭೂಮಿ ಹಸನಾಯಿತು. ಆದರೆ ಈ ಪ್ರವಾಹದ ಪೀಡಿತವಾಗಿ ಸಮಸ್ಯೆಗಳು ಪ್ರಾರಂಭವಾದವು. ಯಡಿಯೂರಪ್ಪ ಸಾಹೇಬ್ರ ಹೊತ್ತು SDRFನಲ್ಲಿ ನಮಗೆ 3,800 ರೂಪಾಯಿ ಕೊಡ್ತಾರೆ ಮನೆಗೆ ಯಾರಾದ್ರೂ ನೀರು ನುಗ್ಗಿದ್ರೆ. ಯಡಿಯೂರಪ್ಪ ಸಾಹೇಬರು 10,000 ರೂಪಾಯಿ ಕೊಟ್ಟರು. ಯಾರ್ದೋ ಮನೆ ಕುಸ್ತಿದ್ರೆ ಕೇಂದ್ರ ಸರ್ಕಾರದ ಯೋಜನೆ NDRFನಲ್ಲಿ ನಾವು 1 ಲಕ್ಷ ರೂಪಾಯಿ ಕೊಡ್ತಾ ಇದ್ದು, ಯಡಿಯೂರಪ್ಪ ಸಾಹೇಬರು ಅದಕ್ಕೆ 4 ಲಕ್ಷ ಸೇರಿಸ್ಬಿಟ್ಟು 5 ಲಕ್ಷನ ಕೊಟ್ಟರು. ಹೀಗೆ ಆ ಸಂದರ್ಭದಲ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸಿದ್ರು. ಅದಾದ ನಂತರ ಕೋವಿಡ್ ಬಂತು. ಕೋವಿಡ್ ಬಂದಾಗ ಮೈಸೂರಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡೋದು ಅಂತೇಳಿ ನಾವು ಯೋಚನೆ ಮಾಡಿದಾಗ ಮೂಡ ಕಮಿಷನರ್ ಆಗಿದ್ದಂಥ ಕಾಂತರಾಜ್ ಅವ್ರನ್ನ ಕರೆದ್ಬಿಟ್ಟು ಸೋಮಣ್ಣ ಸಾಹೇಬ್ರು ಹೇಳಿದ್ರು, ಮೂಡಾದಲ್ಲಿ ಖಾಲಿ ಸೈಟ್ ಎಷ್ಟಿದಾವಪ್ಪ ಹುಡುಕೋಬಾ ಅಂತಂದು ಹೇಳಿದ್ರು. ಅವನ್ನೆಲ್ಲ ಏನು ಮಾಡೋಣ, ಆಕ್ಷನ್ ಹಾಕ್ಬಿಟ್ಟು ಅದ್ರಲ್ಲಿ ಬಂದಿದ್ದ ದುಡ್ಡನ್ನ ಅಭಿವೃದ್ಧಿಗೆ ವಿನಿಯೋಗನ ಮಾಡೋಣ. ಇವಾಗ ಕೋವಿಡ್ ಇರೋದ್ರಿಂದ, ಕಷ್ಟದ ಕಾಲ ಇರೋದ್ರಿಂದ ಇದು ರಾಜ್ಯ ಸರ್ಕಾರದಿಂದ ನಮಗೆ ಅನುದಾನವನ್ನು ಪಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸೈಟ್ ಹುಡುಕಿಸಿದ್ರು.
ಕಾಂತರಾಜ್ ಅವರು ಕೊನೆಗೆ ಲಿಸ್ಟ್ ತಗೊಂಬಂದಾಗ ನಮಗೆಲ್ಲ ಒಂಥರ ಶಾಕ್ ಹೊಡೆದಂಗಾಯ್ತು. 7,600 ಖಾಲಿ ಸೈಟ್ ಇತ್ತು ನಮಗೆ ಮೂಡಾದ ಹತ್ರ. ನಾವೇನೋ 1,000 ಸಿಕ್ಕಿದ್ರೆ ಪುಣ್ಯ ಅಂತ ಅನ್ಕೊಂಡಿದ್ರೆ 7,600, 7,600 ಸೈಟ್ಸ್ ಇತ್ತು. ವಿಜಯನಗರದಂತಹ ಪ್ರೈಮ್ ಏರಿಯಾದಲ್ಲಿ ಸೈಟ್ಸ್ಗಳಿತ್ತು. First stage, second stage, third ಸ್ಟೇಜ್ಗಳಲ್ಲಿ site ಇತ್ತು. ನಮಗೆ ಬಹಳ ಖುಷಿ ಆಯಿತು, ಇಷ್ಟು ಸೈಟ್ಗಳನ್ನು ಆನ್ಲೈನಲ್ಲಿ ಆಕ್ಷನ್ ಆಗ್ತು ಅಂತ ಹೇಳಿದ್ರೆ ನ್ಯಾಯಯುತವಾಗಿ ಸೈಟ್ ಯಾರಿಗೆ ಬೇಕು ಅವ್ರು ತಗೊಳ್ಳಬಹುದು, ಸರ್ಕಾರಕ್ಕೂ ಕೂಡ ಆದಾಯ ಬರುತ್ತೆ ಅಂತ ಹೇಳಿ ನಾವೆಲ್ಲ ತಯಾರಿ ಮಾಡಿದ್ವು. ಅದಾದ ನಂತರ ನಮ್ಮ ಸರ್ಕಾರ ಹೋಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾದ ಕೂಡಲೇ ಈ ಕಡೆ ಕಾಂಗ್ರೆಸ್ಸಿನ ಕಾರ್ಯಕರ್ತರೆಲ್ಲ ಅಂಗಡಿ ಓಪನ್ ಮಾಡಿದ್ರು. ಕೊನೆಗೆ ಸಿದ್ದರಾಮಯ್ಯನವರು ಕೂಡ ಸದ್ಯದಲ್ಲೇ ಅವ್ರ ಹೆಂಡತಿ ಹೆಸರಿನಲ್ಲಿ ಮೂಡಾದ 14 ಸೈಟನ್ನು ಮಾಡ್ತಾರೆ. ಹೀಗೆ ಮೂಡ ಹಗರಣದಿಂದ ಪ್ರಾರಂಭ ಆಯಿತು. ಮೂಡ ಹಗರಣ ಇವತ್ತು ಒಂದು 3,500-4,000 ಕೋಟಿ ರೂಪಾಯಿದ ಹಗರಣ. 1,000 ಚಿಲ್ಲರೆಗಿಂತ ಹೆಚ್ಚು ಸೈಟ್ಗಳನ್ನ ಈ ರೀತಿ ಪರಭಾರೆ ಮಾಡಿಬಿಟ್ಟಿದ್ದಾರೆ. ಈ ಹಗರಣ ಶುರುವಾಯಿತು. ಅದರ ಬೆನ್ನಲ್ಲಿ ವಾಲ್ಮೀಕಿ ಹಗರಣ, ಆ ಹಗರಣದಲ್ಲಿ 187 ಕೋಟಿ ರೂಪಾಯಿದು ಅದನ್ನು ಹಗರಣನ ಮಾಡಿದ್ರು. ಆಯ್ತು, SCP TSP ಬಂತು. SCP TSP ತಗೊಂಡೇ ಇಲ್ಲ, ತಗೊಂಡೇ ಇಲ್ಲ ಅಂತ ಹೇಳಿದ್ರು. SCP ಅಂದ್ರೆ ಸ್ಪೆಷಲ್ ಕಾಂಪೊನೆಂಟ್ ಪ್ರೋಗ್ರಾಮ್ ಇರ್ಬೋದು, ಟ್ರೈಬಲ್ ಸಪ್ಲಾನ್ ಇರ್ಬೋದು. ಇದು SC ಜನಾಂಗ ಮತ್ತು ST ಜನಾಂಗದ ಶ್ರೇಯೋಭಿವೃದ್ಧಿಗೋಸ್ಕರವಾಗಿ ಕೇಂದ್ರ ಸರ್ಕಾರದ ಅನುದಾನ ಕೊಡುತ್ತೆ, ರಾಜ್ಯ ಸರ್ಕಾರ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುದಾನ ಇರುತ್ತೆ. ಆ ದುಡ್ಡನ್ನು ತಗೊಂಡೋಗಿ ಗ್ಯಾರಂಟಿ ಸ್ಕೀಮ್ಗಳಿಗೆ ಡೈವರ್ಟ್ ಮಾಡಿದ್ರು. ಸುಮಾರು 22,000 ಕೋಟಿ ರೂಪಾಯಿಗಿಂತ ಜಾಸ್ತಿನೇ ಡೈವರ್ಟ್ ಮಾಡಿದ್ರು. ಬಡವರ ಮತ್ತು ಅದರಲ್ಲೂ ದೀನದಲಿತರ ಸೇವೆ ಮಾಡ್ತೀನಿ, ಉದ್ಧಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ಬಗ್ಗೆ ಭಜನೆ ಮಾಡ್ಕೊಂಡು ಬಂದಂತ ಮನುಷ್ಯ ಅವರ ಅಭಿವೃದ್ಧಿಗೋಸ್ಕರ ಇಟ್ಟಿದ್ದ ದುಡ್ಡನ್ನೆಲ್ಲ ಅದಕ್ಕೆ ಡೈವರ್ಟ್ ಮಾಡಾಕ್ಬಿಟ್ರು. ಈ ಕಡೆ ಮೊನ್ನೆ ಬರ್ತಾ ಇದೆ, ಅಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಮುಖಾಂತರ ಯಾರ್ಯಾರು ಸಾಲ ತಗೊಂಡ್ರೆ ನೀವು ಬಡ್ಡಿ ಮನ್ನಾ. ಹಾಗಾದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತಗೊಂಡಿದ್ರಲ್ಲ ಅವ್ರ ಕತೆ ಏನಾಗಬೇಕು? ಆಯ್ತು, ಅವ್ರ ನಂತರ ಇಲ್ಲಿ ನಮ್ಮ ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ತಗೊಂಡವ್ರ ಕತೆ ಏನಾಗಬೇಕು? ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಇದೆಯಲ್ಲ ಅದರಿಂದ ತಗೊಂಡಿರೋ ಕತೆ ಏನಾಗಬೇಕು? ಆದ್ರೆ ಇವ್ರು ಯಾರಿಗೂ ಏನೂ ಲಾಭ ಇಲ್ಲ. ಕಳೆದ ಬಜೆಟ್ ಒಳಗಡೆನೂ ಕೂಡ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ 5,000 ಚಿಲ್ಲರೆ ಕೋಟಿ ಕೊಡ್ತಾರೆ. ಹೀಗೆ ಇಡೀ ರಾಜ್ಯಾದ್ಯಂತ ಒಂದು ವರ್ಗವನ್ನ, ಒಂದು ಸಮುದಾಯವನ್ನ ಓಲೈಸುವಂಥದ್ದು. ಇನ್ನ ಇಲ್ಲಿ ಸತ್ತವ್ರದ್ದು ಡೆತ್ ಸರ್ಟಿಫಿಕೇಟು 2 ರೂಪಾಯಿ ಡೆತ್ ಸರ್ಟಿಫಿಕೇಟ್ ಸಿಗ್ತಾ ಇತ್ತು, ಅದನ್ನು 20 ರೂಪಾಯಿ ಮಾಡಿದ್ರು. ಬರ್ತ್ ಸರ್ಟಿಫಿಕೇಟ್ ಬರ್ತಾ ಇತ್ತು, ಅದನ್ನು ಜಾಸ್ತಿ ಮಾಡಿದ್ರು. ಸ್ಟಾಂಪ್ ಡ್ಯೂಟಿ, ಮುದ್ರಾಂಕ ಶುಲ್ಕ ಅದನ್ನು ಜಾಸ್ತಿ ಮಾಡಿದ್ರು. ಕಸ ಕಲೆಕ್ಷನ್ ಮಾಡಬೇಕು, ಅದಕ್ಕೂ ಶುಲ್ಕ ಜಾಸ್ತಿ. ವಾಟರ್ ಬಿಲ್ಲು ಅದಕ್ಕೂ ಶುಲ್ಕ ಜಾಸ್ತಿ. ಹಾಲಿನ ಬಿಲ್ಲು ಅದಕ್ಕೂ ಶುಲ್ಕ ಜಾಸ್ತಿ. ಹೀಗೆ ಪ್ರತಿ ಒಂದರಲ್ಲೂ ಕೂಡ ಸಚಿನ್ ಕೂಡ ಲೂಟಿ ಮಾಡೋಂಥದ್ದನ್ನ ಅಷ್ಟೇನೆ ಅವ್ರು ಬಂದ್ರೆ ಹೊರತು ಇನ್ನೇನು ಮಾಡಲ್ಲ. ಈ 1000 ದಿನಗಳಲ್ಲೂ ಕೂಡ ಇವ್ರದ್ದು ಇಲ್ಲಿವರೆಗೂ ಹೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಇವರ ಒಂದು ಅಭಿವೃದ್ಧಿ ವಿರೋಧಿ ಧೋರಣೆನ ಮುಚ್ಕೊಳ್ಳೋದಕ್ಕೋಸ್ಕರವಾಗಿ ಅಧಿವೇಶನ ಕರೀತಾರೆ. ಅಲ್ಲ ರೀ, ಕರ್ನಾಟಕದ ಇತಿಹಾಸದಲ್ಲಿ ಯಾರಾದ್ರೂ ಕೂಡ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಅಥವಾ ಸಂಕಷ್ಟ ಬಂದಿದೆ ಅಂತ ಹೇಳಿದ್ರೆ ವಿಶೇಷ ಅಧಿವೇಶನ ಕರಿಬಹುದೇ ಹೊರತು, ಕೇಂದ್ರ ಸರ್ಕಾರದ ಒಂದು ಯೋಜನೆ VBG Ramji ಯೋಜನೆ ಏನಿದೆಯಲ್ವಾ, ಆ ಯೋಜನೆ ವಿರೋಧಿಸೋದಕ್ಕೋಸ್ಕರ ಒಂದು ಅಧಿವೇಶನ ಕರೀತಾರೆ. ಆ ಯೋಜನೆಯಲ್ಲಿ ವಿರೋಧಿಸುವಂಥದ್ದು ಏನಿದೆ? 100 ಮ್ಯಾಂಡೇಸ್ ಇದ್ದಿದ್ದನ್ನ 100 ದಿನ ಕೂಲಿ ಕೊಡ್ತಿದ್ದನ್ನು 125 ದಿನ ಕೂಲಿ ಮಾಡಿದ್ದಾರೆ. ಆದ್ರೆ ಒಂದು ಕಡ್ಡಾಯ ಮೋದಿ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಬೆಳಗ್ಗೆ ಬಂದ್ರು ಕೂಡ ಬಯೋಮೆಟ್ರಿಕ್ಸ್ ಕೊಡ್ಬೇಕು, ಫೋಟೋ ತೆಗಿಬೇಕು, ಕೆಲಸ ಮುಗಿದಾದ್ಮೇಲೆ ಫೋಟೋ ತೆಗಿಬೇಕು. ಯಾಕಂದ್ರೆ ಇಲ್ಲಿ ಬಂದು ಫೋಟೋ ತೆಗೆಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಆಚೆ ಹೋದ್ರೆ ಕಾಮಗಾರಿನೇ ಆಗಿರಲ್ಲ. ಹಾಗಾಗಿ ಅದನ್ನ ತಗೊಂಬಂದ್ರು. ಗ್ರಾಮ ಪಂಚಾಯಿತಿಗಳದ್ದು ಅವಲ್ಲಿ ಕೇಂದ್ರವನ್ನು ಕಟ್ಟಿಸೋದಕ್ಕೆ ಸಂಪೂರ್ಣ ಅನುದಾನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆರೆಗಳ ಅಭಿವೃದ್ಧಿಗೆ ಬಂದು ಹೂಳೆತ್ತರು ಈಗ ಕಂಪ್ಲೀಟ್ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ಗೆ ಅಂತ ಹೇಳ್ಬಿಟ್ಟು VBG ರಾಮ್ಜಿನಲ್ಲಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಏನ್ ತಪ್ಪಿದೆ? ಸುಳ್ಳೇ ಕೂತ್ಕೊಂಡ್ಬಿಟ್ಟು ಇವ್ರು ಹೇಳ್ತಾರೆ. ಆದ್ರೆ ಕೇಂದ್ರ ಸರ್ಕಾರ ಹಿಂದೆ ಮನ್ರೇಗಾ ಇರುವಂತ ಸಂದರ್ಭದಲ್ಲಿ 90% ಅನುದಾನ ಕೊಡ್ತಿದ್ದು, 10% ರಾಜ್ಯ ಕೊಡ್ತಾ ಇತ್ತು. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನೀವು 40% ಕೊಡಿ, ನಾವು 60% ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋದಿಜಿ ಸರ್ಕಾರ ತಗೊಂಬಂದು ಭಾಗಿದಾರತ್ವ ಇರಲಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ಅದಕ್ಕೆ ದುಡ್ಡು ಕೊಡೋಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಯೋಜನೆನೇ ವಿರೋಧಿಸೋದಕ್ಕೋಸ್ಕರ ಒಂದು ಅಧಿವೇಶನವನ್ನು ಕರೀತಾ ಇದ್ದಾರೆ. ಹೀಗೆ ನಾನು ನಿಮಗೆ 10 ಹಲವುದನ್ನು ಹೇಳ್ಬೋದು. ಆದರೆ ರಾಜ್ಯದಲ್ಲಿ ಇವತ್ತು ಇವರು ಸಿದ್ದರಾಮಯ್ಯನವರ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಪರಿಸ್ಥಿತಿಯಾಗಿದೆ ಅಂದ್ರೆ, ಅವ್ರು ಫಸ್ಟ್ ಟರ್ಮಲ್ಲಿ ಇರಬೇಕಾದ್ರೆ ಮೈಸೂರಿನಲ್ಲಿ ಒಬ್ಬ ಎಕ್ಸಲೆಂಟ್ ಆಫೀಸರು DC ಶಿಖಾ ಇದ್ರು. ಈ ಮರಿಗೌಡ ಏನು ಇವ್ರನ್ನ ಸೈಟಲ್ಲಿ ಇವ್ರದ್ದು ಕುದಿಗೆ ತಂದಿಟ್ಟಲ್ಲ, ಆ ಮರಿಗೌಡ ಇರ್ಬೋದು. ಮರಿಗೌಡ ಶಿಖಾ ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಒಂದು ದಲಿತ ಮಹಿಳೆ ನಿಲ್ಲಿಸಿ ಅವಾಗ ಬೇಲ್ ತಗೊಳ್ಳೋವರೆಗೂ ಅವ್ರನ್ನ ಅಬ್ಸ್ಕ್ಯಾಂಡ್ ಆಗಿರೋದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರಪ್ಪ ಅಂತ ಹೇಳಿದ್ರೆ ಇದೇ ಸಿದ್ದರಾಮಯ್ಯನವರು. ತಮ್ಮ ಶಿಷ್ಯನ್ ಪ್ರೊಟೆಕ್ಟ್ ಮಾಡ್ಕೊಂಡ್ರು, ಒಬ್ಬ ಅಧಿಕಾರಿನ ಅವಮಾನ ಆದ್ರೂ ಕೂಡ ಸುಮ್ಮನೆ ಕೂತ್ಕೊಂಡ್ರು. ಅಲ್ಲೇ ರಶ್ಮಿ ಮಹೇಶ್ ರೀಜನಲ್ ಕಮಿಷನರ್ ಇದ್ರು, ಅವ್ರ ಮೇಲೆ ಆಕ್ರಮಣ ಆಯ್ತು, ಅವತ್ತು ಏನು ಆಗ್ಲಿ ಏನು ಮಾಡಲಿಲ್ಲ. MK Ganapati ಅನುಮಾನಾಸ್ಪದವಾಗಿ ಅವರ ಸಾವಾಯ್ತು, ಅದ್ರ ಬಗ್ಗೆನೂ ಏನಿಲ್ಲ. ಇನ್ನ ಈ ಕಡೆ ಮಲ್ಲಿಕಾರ್ಜುನ ಬಂಡೆ ಅವ್ರನ್ನ ಯಾರೋ ದರೋಡೆಕೋರ ಶೂಟ್ ಮಾಡಿ ಸಾಯಿಸಿದ. ಯಾರೊಬ್ಬ ನಮ್ಮ ಇದರಲ್ಲಿ ತುಮಕೂರಿನಲ್ಲಿ PSI Jagadish ಅಂತ ಹೇಳ್ಬಿಟ್ಟು ಅವನಿಗೆ ಡ್ರಾಗರಲ್ಲಿ ಚುಚ್ಚಿ ಒಬ್ಬ ಕಳ್ಳ ಸಾಯಿಸ್ದ. ಹೀಗೆ ಅಧಿಕಾರಿಗಳ ಮೇಲೆ ಅವ್ಯಾಹತವಾದಂಥ ದಾಳಿ ಪ್ರಾರಂಭ ಆಗಿತ್ತು. ಸಿದ್ದರಾಮಯ್ಯನವರು ಎರಡನೇ ಸರಿ ಅವರು ಮುಖ್ಯಮಂತ್ರಿ ಆದಾಗ್ಲೂ ಕೂಡ ಇವತ್ತು ಹೆಂಗ್ ಪರಿಸ್ಥಿತಿ ಆಗಿದೆ ಅಂತಂದ್ರೆ, ಹುಬ್ಬಳ್ಳಿನಲ್ಲಿ ನೇಹ ಮರ್ಡರ್ ಕೇಸ್ ಆಗುತ್ತೆ.
ಅದಕ್ಕೆ ಕಾಂಗ್ರೆಸ್ನವರೇ ಅದ್ಯಾವುದೋ ವೈಯಕ್ತಿಕ ವಿಚಾರ ಅಂತ ಹೇಳ್ತಾರೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡಲ್ಲ ಇವರು. ಮೊನ್ನೆ ಆ ಶಿಡ್ಲಘಟ್ಟದಲ್ಲಿ ಪೌರಾಯುಕ್ತ ಮೇಲೆ ಆಕ್ರಮಣ ಆಗುತ್ತೆ, ಆ ರೀತಿ ಅವಾಚ್ಯ ಶಬ್ದಗಳಿಂದ ಅವನು ಅಶೋಕ್ ಗೌಡ ಅಂತ ಹೇಳ್ಬಿಟ್ಟು ಅವನು ನಿಂದಿಸ್ತಾನೆ, ಅವನ್ನ ಅರೆಸ್ಟ್ ಮಾಡೋಕ್ಕೆ ಬಿಡಲ್ಲ, ಅವನನ್ನ ಒಳಗಡೆ ಅವನ್ನ ಕಾಪಾಡ್ಕೊಳ್ಳುವಂತ ಸ್ಥಿತಿ ಬಂದೋಯ್ತು. ಕೊಡಗಿನಲ್ಲಿ ನಾವು ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವನು ಹೆಸರು ಬರೆದಿಟ್ಟು ಸತ್ರು ಕೂಡ ಅವನು ಅರೆಸ್ಟ್ ಮಾಡಿಸಲ್ಲ ಅಲ್ಲಿ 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 ಲೋಕಲ್ ಕಾಂಗ್ರೆಸ್ ಪುಡಾರಿನ. ಈ ತರದ ಒಂದು ಪರಿಸ್ಥಿತಿ ಬಂತು. ಈ ವರುಣಾದಲ್ಲಿ ಅಲ್ಲಿ ಸರ್ವೆಗೆ ಹೋಗಿರೋ ಅಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅಲ್ಲಿ ಬಳ್ಳಾರಿನಲ್ಲಿ ಹೋದ್ರೆ ನಿಮಗೆ ಅಲ್ಲಿ ವಿಜಯಪುರದಲ್ಲಿ ಇದು ಎಸ್ ಪಿನ ಡಿ ಸಿನ ಅವಮಾನ ಮಾಡಿದ್ರು. ಏ ನೀನ್ ಯಾಕೆ ಸ್ಟೇಜಿಗೆ ಬಂದಿದ್ಯಾ ಅಂತ ಇಳಿ ಅಂತ ಕೇಳಿದ್ರು, ಹೇಳಿದ್ರು. ಆಮೇಲೆ ಎಸ್ ಪಿಗೆ ಎಲ್ಲರ ಎದುರುಗಡೆ ಎಸ್ ಪಿನ ಅವಮಾನ ಮಾಡಿದ್ರು. ಇಡೀ ಅಧಿಕಾರಿಗಳನ್ನ ಹೆದರಿಸುವಂತಹ ಒಂದು ವಾತಾವರಣ 1000 ದಿನಗಳಲ್ಲಿ 1000 ಸಮಸ್ಯೆಗಳ ಆಗರ ಈ ಕರ್ನಾಟಕ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ಆದ್ರೆ ಕಡೆಯದಾಗ ಒಂದೇ ಒಂದು ಮಾತು ಹೇಳ್ತೀನಿ, ಈ 1000 ದಿನಗಳಲ್ಲಿ ಯಾರಿಗಾದ್ರೂ ನೆಮ್ಮದಿ ಅಂತ ಸಿಕ್ಕಿದ್ರೆ ಅದು ಕೇವಲ ಒಂದೇ ಸಮುದಾಯಕ್ಕೆ. ಆ ಸಮುದಾಯ ಯಾವುದು ಅಂತ ನಾನು ಹೇಳಬೇಕು ಅಂತಿಲ್ಲ, ಒಂದೇ ಸಮುದಾಯಕ್ಕೆ. ಯಾಕೆ ಅಂತ ಹೇಳಿದ್ರೆ ಆ ಸಮುದಾಯಕ್ಕೆ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕಿರೋದು ಒಂದು ಸಮುದಾಯಕ್ಕೆ. ಸಿದ್ದರಾಮಯ್ಯನವರು ಆ ಸಮುದಾಯನ ಮಾತ್ರ ಹೋಲಿಸೋದು. ಯಾಕಂದ್ರೆ ಆ ಸಮುದಾಯಕ್ಕೆ ಮೊನ್ನೆ ನಿಮಗೆ ಸಾಲದ ಬಡ್ಡಿ ಮನ್ನಾ ಮಾಡ್ತೀವಿ ಅಂದ್ರು. ಆ ಸಮುದಾಯ ಗಣೇಶ ಪ್ರೊಸೆಷನ್ ಮೇಲೆ, ಶೋಭಾಯಾತ್ರೆ ಮೇಲೆ ಕಲ್ಲು ಬಿಸಾಡುತ್ತೆ, ಅಣ್ಣಮ್ಮನ ಪ್ರೊಸೆಷನ್ ಮೇಲೆ ಕಲ್ಲು ಬಿಸಾಡುತ್ತೆ, ಯಾವ ಕೇಸು ಆಗಲ್ಲ. ಅವ್ರಿಗೆ ಮಾತ್ರ ಶಾಂತಿ ಸಿಕ್ಕಿದೆ, ನೆಮ್ಮದಿ ಸಿಕ್ಕಿದೆ, ರಕ್ಷಣೆ ಸಿಗ್ತಾ ಇದೆ. ಆ ಸಮುದಾಯ ಅಖಂಡ ಶ್ರೀನಿವಾಸ್ ಮೂರ್ತಿಯವರ ಮನೆ ಮೇಲೆ ದಾಳಿ ಮಾಡಿದ್ರು, ಆ ಮನೆನ ಸುಟ್ಟಾಕಿದ್ರು. ಅವ್ರ ವಿರುದ್ಧ ಇದ್ದಂಥ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ನೆಮ್ಮದಿಯನ್ನು ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಆ ಸಮುದಾಯ ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ ಮೇಲೆ ಜಖಂ ಮಾಡ್ತಾರೆ, ಪೊಲೀಸ್ ಜೀಪ್ ಮೇಲೆ ಹಾಕ್ತಾರೆ, ಪೊಲೀಸರ ಮೇಲೆ ದಾಳಿ ಮಾಡ್ತಾರೆ. ಅವ್ರ ವಿರುದ್ಧ ಇದ್ದಂಥ ಕ್ರಿಮಿನಲ್ ಪ್ರಕರಣಗಳನ್ನ, UAPA ಪ್ರಕರಣಗಳನ್ನ ಕ್ಯಾಬಿನೆಟ್ ಎದುರುಗಡೆ ಇಟ್ಕೊಂಡ್ಬಿಟ್ಟು ವಾಪಸ್ ತಗೊಳ್ತಾರೆ. ಆ ಸಮುದಾಯಕ್ಕೆ ಇವತ್ತು ನ್ಯಾಯ ಸಿಗ್ತಾ ಇದೆ ಅಂದ್ರೆ ಅವರಿಗೆ ನೆಮ್ಮದಿಯನ್ನು ಕೊಡ್ತಾ ಇರುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಬಿಟ್ರೆ ಮಾತೆತ್ತಿರ ಸುಳ್ಳು ಹೇಳಿದ ಈ ಸಿದ್ದರಾಮಯ್ಯ ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ರಾಜ್ಯ ಜನತೆಗೆ ಮಾತ್ರ ಸುಳ್ಳು ಹೇಳೋದಲ್ಲ, DK ಶಿವಕುಮಾರ್ಗೂ ಸುಳ್ಳೆ. 2.5 ವರ್ಷ ಆದ್ಮೇಲೆ ಬಿಟ್ಕೊಡ್ತೀನಿ ಕಣಯ್ಯ ಅಂತ ಹೇಳ್ಬಿಟ್ಟು ಈವಾಗ್ಲೂ ಕೂಡ ದೇವರಾಜ ಅರಸು ರೆಕಾರ್ಡ್ ಮುರಿಬೇಕು. ಇಲ್ಲ ಮಗನ ಕೈಲಿ ಹೇಳಿಸ್ತಾರೆ, ನಮ್ಮ ಅಪ್ಪನೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳ್ತಾರೆ. ಈ ಸಿದ್ದರಾಮಯ್ಯ ಕರ್ನಾಟಕದ ಜನರಿಗೆ ಮಾತ್ರ ಸುಳ್ಳು ಹೇಳಿರೋದಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಅಧಿಕಾರಕ್ಕೆ ತರಲಿಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಹೋರಾಟವನ್ನು ಮಾಡಿದಂತ DK Shivakumar ಅವ್ರಿಗೂ ಸುಳ್ಳು ಹೇಳ್ಕೊಂಡೇ ಬರ್ತಾ ಇದ್ದಾರೆ. ತನ್ನ ಅಧಿಕಾರಕ್ಕೆ ತರಲಿಕ್ಕೆ ಕಾರಣೀಭೂತ ಆದಂತ ವ್ಯಕ್ತಿಗೆ ಸುಳ್ಳು ಹೇಳುವಂತ ವ್ಯಕ್ತಿ 5 ವರ್ಷ ಅಧಿಕಾರ ಕೊಟ್ಟಾಗಿದೆ, ಜನ ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳುವಂತಹ ಮತದಾರರಿಗೆ ಅವ್ರು ಸುಳ್ಳು ಹೇಳ್ದಲೇ ಇರ್ತಾರ. ಇಂಥ ಒಂದು ಸುಳ್ಳಿನ ಒಂದು ಸರ್ಕಾರವನ್ನ ಇವತ್ತು ಅವರು ನಡೆಸ್ತಾ ಇದ್ದಾರೆ. 1000 ದಿನಗಳಲ್ಲಿ ಏನೂ ಆಗಿಲ್ಲ, ಬರೀ ಸುಳ್ಳುಗಳು ಹೇಳ್ಕೊಂಡೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಮುಂದುವರಿತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು, ಆರ್ ಅಶೋಕ್ ಅವರು, ನಮ್ಮೆಲ್ಲ ಹಿರಿಯ ಮುಖಂಡರ ಮಾರ್ಗದರ್ಶನ ಮತ್ತು ಅವರ ನಿರ್ದೇಶನದ ಮೇರೆಗೆ ನಾವೆಲ್ಲ ಕಡೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ, ಜನಕ್ಕೆ ಮನವರಿಕೆಯನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ವಿ. ನಮ್ಮ ಮಂಡ್ಯದಲ್ಲೂ ಕೂಡ ನಮ್ಮೆಲ್ಲ ನಮ್ಮ ಇಂದ್ರೇಶ್ ಅವರು ಇರ್ಬೋದು, ನಮ್ಮ ಅಶೋಕ್ ಅವರು ಇರ್ಬೋದು, ನಮ್ಮ ಸಚಿ ಇರ್ಬೋದು, ಅಥವಾ ನಮ್ಮೆಲ್ಲ ಯಂಗ್ಸ್ಟರ್ಸು ಪ್ರಬಲವಾಗಿ ಇಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ಈ ಒಂದು ದುರಾಡಳಿತ ಇರ್ಬೋದು, ಅವರು ಜನಕ್ಕೆ ಮಾಡ್ತಿರೋದು ಮೋಸ ಇರ್ಬೋದು, ಅದನ್ನು ಎಕ್ಸ್ಪೋಸ್ ಮಾಡುವಂಥ ಕೆಲಸವನ್ನು ಬಹಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಜೊತೆ ಕೂತ್ಕೊಂಡು ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಮಾಡಿದೆ.